ಹಲೋ ಫ್ರೆಂಡ್ಸ್, ನಾನು ನಿಮ್ಮ Anand kannadiga. ಡೇ 2ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಬೆಳಕಾಯಿತು. madappa ನ ಭಕ್ತರು ಎಲ್ಲ ಸಾಗರನೇ ಸೇರವ್ರೆ. ಕತ್ಲಲ್ಲಿ ಕಾಣಲಿಲ್ಲ ಅಷ್ಟೊಂದು, ಎಲ್ಲೂ ಜಾಗ ಇರಲಿಲ್ಲ. ನಾವು ಫುಲ್ಲು ಕಾಡೊಳಗೆ, ಅಂದರೆ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಹಂಗೆ ಜಾಗ ಹಿಡ್ದು ಮಲಗ್ದೋ. ಹುಡುಗರೆಲ್ಲ ಬೆಂಕಿ ಕಾಯ್ತವ್ರೆ, ನಾವೇ ಅಂತಲ್ಲ ಎಲ್ಲ ತಾವು ಅಷ್ಟೇ. ಇನ್ನೂ ಹೊಳೆ ದಾಟಬೇಕು, ಅದು ವೀಡಿಯೋ ಮಾಡೋಕ್ಕಾಗಲ್ಲ. ಎಲ್ಲ ಸ್ನಾನ ಮಾಡಬೇಕು. ಹುಡುಗರದೆಲ್ಲ ಸ್ನಾನ ಮುಗೀತು. ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಎಲ್ಲಾರ ಒಂದು ಕಡೆ ಮನಿಕೋಬೇಕು. ಅದಕ್ಕೊಂದು ಒಳ್ಳೆ ಜಾಗದಲ್ಲಿ ಮನಗಿದ್ದೀವಿ. ಅಲ್ಲೊಂದು ಗುಂಪು ಮನಗೈತೆ, ಇಲ್ಲೊಬ್ರು ಮಲಗಿದ್ದೀವಿ, ನಳ್ಳೆಲ್ಲ ಐತೆ ಅಲ್ಲಿ ಮಲಗಿದ್ದೀವಿ. ಇದು ದೇವ್ರ ಪೂಜೆ ಮಾಡಿ ಇಲ್ಲೇ ಒಂದು ಅಗ್ನಿಕೊಂಡು ಥರ ಮಾಡ್ತಾರೆ. ಸಂಜೆ ಟೈಮಲ್ಲಿ ನಡೆಯುತ್ತೆ ಅದು. ದೇವ್ರ ಪೂಜೆ ಮಾಡ್ತವ್ರೆ. ಕಾವೇರಿ ಹೊಳೆ ಪಕ್ಕ ಪೂಜೆ ನಡೀತೈತೆ. ಓಕೆ madappa ಪೂಜೆ ನಡೀತೈತೆ. ಈಗೀಗ ಒಬ್ಬರೇ ಎದ್ದೆ ಎದ್ದೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡವ್ರೆ ನಮ್ಮ ಹುಡುಗರು. ಬೆಟ್ಟ ಹತ್ತಕ್ಕೆರೆ ದಾವರ ಆಯ್ತದೆ ಅಂತ ವಾಟ್ರ್ ಬಾಟ್ಲ ತರಕ್ಕೆ ಹೋಗಿದ್ರು. ಒಂದು ಬಾಟ್ಲು 30 ರೂಪಾಯಿ ಅಂದರೆ 1 ಲೀಟ್ರ್ 30 ರೂಪಾಯಿ. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ಅಳತೆ ಹೊಡೆದು ಬನ್ನಿ ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡೋಣ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಕಾವೇರಿ ಹೊಳೆ ನೈಟು ಬಂದು ಸ್ಟೇ ಆದೋ. ಬೆಳಗ್ಗೆಲಿ ಬಿಸಿಲಿರುತ್ತೆ ಅಂತ ಸಂಜೆ 4 ಗಂಟೆ ಗಂಟ ಮಲಗಿದ್ದು. ಈಗೆದ್ದು ಟೈಮ್ ಬಂದು 4 ಗಂಟೆ. ಈಗ ಶುರು ಮಾಡಿದ್ದೀವಿ ಪಾದಯಾತ್ರೆನ.
ಮಾದಪ್ಪನ ಭಕ್ತರು ಜನಸಾಗರನೇ ಹರಿದು ಬಂತು. ಸ್ವಲ್ಪ ಜನ ಬಿಸಿಲು ಕಮ್ಮಿ ಆದಂಗೆ ಆದಂಗೆ ಹೋಯ್ತಾ ಇರ್ತಾರೆ, ಮಾದಪ್ಪನ ಯಾತ್ರೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ನಾವು ಸ್ಟಾರ್ಟ್ ಮಾಡ್ದೋ. ಇದಂತೂ ಲೈಫಲ್ಲಿ ಮಸ್ತು ಎಕ್ಸ್ಪೀರಿಯೆನ್ಸು. madappa ಎಲ್ಲ ಭಕ್ತರನ್ನು ಕಾಪಾಡಿ.
madeva ಪುರಣಿಕೆ ಬಂದ ದೇವನು, ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಚಿನ್ನದ ಕಂಸ.
ಇದು ಕಾವೇರಿ ಹೊಳೆ ದಾಟಾದ್ಮೇಲೆ ಸಿಗೋ ಬೆಟ್ಟ ಇದು. ಇದು ಬರೀ ಬೆಟ್ಟ, ಫುಲ್ ಹತ್ತದೆ, ಇಳಿಯೋದೇನಿಲ್ಲ. ಈ ಕಡೆ ವಯಸ್ಸಾದವರು ನಿಧಾನಕ್ಕೆ ಹತ್ತುತ್ತಾರೆ. ಈ ಕಡೆ ಕಲ್ಲು ಗಿಲ್ಲ ಜಾಸ್ತಿ ಇರೋದ್ರಿಂದ ಮಾಮೂಲಿ ನಾರ್ಮಲ್ ಹುಡುಗರುಗಳು ಹತ್ತುತ್ತಾರೆ. ಫುಲ್ ಅಪ್ಪ ಐತಿದು. ಸುಸ್ತಾದರೆ ಒಂದು 5 ನಿಮಿಷ ಕೂತ್ಕೊಂಡು ಚಾಕ್ಲೇಟ್ ಕೊಡ್ತಾರೆ ಅಣ್ಣ. ಅವ್ರಿಗೆ madappa ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಹೇಳ್ತಾ ನಾವು ಮುಂದೆ ನಡ್ಕೊ ಹೋಯ್ತಾ ಹೋಯ್ತಾ ಫುಲ್ಲು ಪತ್ತಿ ಒಳ್ಳೆ ವ್ಯೂ ಕಾಣುತ್ತೆ. ಮಸ್ತ್ ಎಕ್ಸ್ಪೀರಿಯೆನ್ಸು, ಯಾರೂ ಮಿಸ್ ಮಾಡ್ಕೋಬೇಡಿ. ಈ ವರ್ಷ ಆಗಲಿಲ್ಲ ಅಂದರೆ ಇನ್ನು ಮುಂದೆ ಬರುವಂಥ ವರ್ಷಗಳಲ್ಲಿ ಎಲ್ಲ ಒಂದು ಸತಿ ಮಾದಪ್ಪನ ಪಾದಯಾತ್ರೆಯಲ್ಲಿ ಬನ್ನಿ. madappa ಎಲ್ಲರನ್ನೂ ಕಾಪಾಡ್ತಾನೆ.
ಎಂಥ ವಯಸ್ಸಾದವರೇ ಬರ್ತಾರೆ. ಒಂದು ಅಜ್ಜಿಗೆ 103 ವರ್ಷ. ಆ ಅಜ್ಜಿನೇ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಮಾದಪ್ಪನ ದರ್ಶನ ಮಾಡ್ತಾರೆ. ಆ ಅಜ್ಜಿನ ತೋರಿಸ್ತೀನಿ, ಸ್ಕಿಪ್ ಮಾಡದೆ ಎಲ್ಲೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. 103 ವರ್ಷ ಅಜ್ಜಿಗೆ ಮಾದಪ್ಪನ ಯಾತ್ರೆ ಮಾಡಬೇಕು ಅಂತ ಹಠಾಚಲ ಇದೆ. ಇನ್ನು ವಯಸ್ಸು ಹುಡುಗರು ನೀವು, ನಿಮಗೆ ಎಲ್ಲಿ ಸುಸ್ತಾಗುತ್ತೋ ಅಲ್ಲಿ ಕೂತ್ಕೋತಾರೆ. ಇಲ್ಲಿಂದ madappa ಏನನ್ನು ಕೊರತೆ ಮಾಡಲ್ಲ. ಊಟ ಆಗಿರ್ಬೋದು, ನೀರಾಗಿರ್ಬೋದು, ಹಣ್ಣಾಗಿರ್ಬೋದು, madappa ಎಲ್ಲ ಏನು ಕಮ್ಮಿ ಮಾಡಲ್ಲ. ಜನಸಾಗರನೇ ಹರಿದು ಬಂತು. ಬೆಟ್ಟದ ಮೇಲಿಂದ ಮಸ್ತ್ ವ್ಯೂ ಸೂಪರ್ ಆಗಿತ್ತು ವ್ಯೂ ಮಾತ್ರ. ಈ ಕಾಡಲ್ಲೂ ಬೆಟ್ಟದ ಮೇಲೂ ಬಂದು ಯಾರೋ ಪುಣ್ಯಾತ್ಮರು ವಾಟ್ರ್ ಟ್ಯಾಂಕ್ ಇಕ್ಕಿ ಮಾದಪ್ಪನ ಭಕ್ತಾದಿಗಳಿಗೆ ನೀರು ವ್ಯವಸ್ಥೆ ಮಾಡೋರೆ. ಅವ್ರಿಗೆ madappa ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಕುಟುಂಬದವ್ರನ್ನೂ ಚೆನ್ನಾಗಿ ಇಕ್ಕಿರಲಿ ಅಂತ ಹೇಳ್ತಾ, ಗೇ madappa, ಗೇ ಮೈಕಾರ, ಗೇ ಚೆಲ್ಲಾಟ್ಕಾರ.
ಬನ್ನಿ, ಇಲ್ಲೂ ಏನೋ madappa ನ ಭಕ್ತಾದಿಗಳು ಏನೋ ಕೊಡ್ತಾವ್ರೆ. madappa ನ ಪ್ರಸಾದನ ಸ್ವೀಕರಿಸೋಣ. ಏನೋ ಕಲ್ಲಂಗಡಿ ಹಣ್ಣು ಕೊಡ್ತಾ ಇದ್ದಾರೆ. ತಂಪಾಗಿ madappa ನ ಪ್ರಸಾದ ತಿನ್ನೋಣ. ಮಸ್ತ್ ಕಲ್ಲಂಗಡಿ ಹಣ್ಣು ತಿನ್ನೋಣ. ಮುಂದೆ ಜರ್ನಿ ಇನ್ನೂ ಚೆನ್ನಾಗಿದೆ, ಎಲ್ಲ ನೋಡಿ. ಕಲ್ಲಂಗಡಿ ಹಣ್ಣಂತೂ ಮಸ್ತಾಗಿತ್ತು. madappa ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಜರ್ನಿನ ಮುಂದುವರ್ಸೋಣ ಬನ್ನಿ. ಬರ್ತಾ ಬರ್ತಾ ಟೈಮ್ ಆಯಿತು, ಸಂಜೆ 6:30 ಹತ್ತತ್ರ ಆಯಿತು. ಇನ್ನೊಂದು ಸ್ವಲ್ಪ ದೂರ ಹೋದರೆ ರೋಡ್ ಸಿಗುತ್ತೆ. ಆ ರೋಡ್ ಸಿಕ್ಕಿದ್ರೆ madappa ನ ಪಾದಯಾತ್ರೆಯಲ್ಲಿ ಅರ್ಧ ಭಾಗ ಸಿಕ್ಕದಂಗೆ. ಇಲ್ಲಿ ಒಂದು ಅರ್ಧ ಗಂಟೆ 1 ಅವರ್ ಮುಂಚೆ ಮಜ್ಜಿಗೆ ಕೊಡ್ತಾಯಿದ್ರು. ಆದರೆ ಟೈಮ್ ಆಗೋಗಿರೋ ಕಾರಣ ಖಾಲಿಯಾಗಿದೆ. ನಾನು ಆವಾಗ ಹೇಳ್ದಂಗೆ ನಿಮಗೆ ರೋಡ್ ಸಿಗುತ್ತೆ ಅಂತ ಹೇಳಿದ್ನಲ್ಲ, ರೋಡ್ ಸಿಕ್ಕೇ ಇತ್ತು.
ಇದೇ ಆ ರೋಡು. ಇದು ಬಂದು ಸಾಗ್ಯ ಅಂತ. ಕಾವೇರಿ ಹೊಳೆಯಿಂದ ಬೆಟ್ಟ ಹತ್ತಿ ಬಂದರೆ ಈ ರೋಡ್ ಸಿಗುತ್ತೆ. ಈ ರೋಡಿಂದ 2 ಕಿಲೋಮೀಟ್ರ್ ಹೋದರೆ ಸಾಗ್ಯ. ಭಕ್ತಾದಿಗಳು ಮುಂದೆ ಇನ್ನು ಊಟದ ವ್ಯವಸ್ಥೆ ಇದೆ ನೋಡಿ. madappa ಹೆಂಗೆ ಅಂದರೆ ಏನಕ್ಕೂ ಕೊರತೆ ಮಾಡಿಲ್ಲ, ಕಾಫಿ ಟೀನೂ ಕೊಡ್ತಾರೆ. ಟೈಮ್ ಆಯಿತು, ಬನ್ನಿ ಇಲ್ಲೇ ಸ್ಟೇ ಆಗೋಣ. ನಾವು ಬಂದಿರೋ ಜಾಗ ಸಾಗ್ಯ. ಸಾಗ್ಯದಲ್ಲಿ ಒಂದು ಮಾಡಿ ಮನೆ ಮೇಲೆ ಸ್ಟೇ ಆಗಿದ್ದೀವಿ. ಇಲ್ಲಿಗೆ ಡೇಟು ಏನೇನಾಯಿತು ಅಂತ ತೋರಿಸಿದ್ದೀನಿ. ಡೇ 3 ನಾಳೆ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.